ನಮಸ್ಕಾರ ಬಂಧುಗಳೇ. ಅಂದರೆ ನಾವು ನಮ್ಮ ಮನಸ್ಸು, ನಮಗಿರುವಂಥ ಪಾಂಡಿತ್ಯ, ನಮ್ಮ ಕೆಲಸ, ನಾವು ಯಾವ ರೀತಿ ನಾವು ಹಣವನ್ನು ಸಂಪಾದನೆ ಮಾಡಲು ಸಾಧ್ಯ, ನಮ್ಮ ಮನಸ್ಸಿನಿಂದ ನಾವು ಹೇಗೆ ಹಣ ಸಂಪಾದನೆ ಮಾಡಲು ಸಾಧ್ಯ, ನಮ್ಮ ಮನಸ್ಸು ಹೇಗಿರುತ್ತದೆ, ನಮ್ಮ ಮನಸ್ಸು ಬದಲಾದಾಗ ಹಣ ಹೇಗೆ ಹೋಗುತ್ತದೆ, ನಮ್ಮ ಮನಸ್ಸು ಚೆನ್ನಾಗಿದ್ದಾಗ ಹಣ ಹೇಗೆ ಬರುತ್ತದೆ, ಅದರ ಸೂಚನೆಗಳು ಏನೇನು ಹಸ್ತದಲ್ಲಿದೆ, ಆ ಸೂಚನೆಯಂತೆ ನೀವು ನಿಮ್ಮ ಜೀವನವನ್ನು ಯಾವ ರೀತಿ ಅಳವಡಿಸಿಕೊಳ್ಳಬೇಕು ಎಂಬಂತಹ ವಿಚಾರಗಳನ್ನು ನಾವು ತಿಳಿದುಕೊಳ್ಳುವುದರಿಂದ ನಮ್ಮ ಜೀವನಕ್ಕೆ ತುಂಬ ಉಪಯೋಗವಿದೆ. ಅದರಂತೆ ಅದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರೂ ತಮ್ಮ ಜೀವನವನ್ನು ರೂಪಿಸಿಕೊಂಡಾಗ ಅವರು ಜೀವನದಲ್ಲಿ ಮುಂದುವರಿಯುತ್ತಾರೆ. ಅಂತಹ ಅದೃಷ್ಟ ನಿಮ್ಮ ಹಸ್ತದಲ್ಲಿದೆಯೇ ಎಂಬುದನ್ನು ನೀವು ತಿಳಿದುಕೊಳ್ಳಬೇಕು. ಅಂತಹ ವಿಚಾರಗಳನ್ನು ಇಂದು ನಾನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಬೇಕೆಂದಿದ್ದೇನೆ. BM futurology research ಸೆಂಟರ್ನವರ ಈ ವಿಡಿಯೋವನ್ನು ನಿಮಗೆ ತೋರಿಸುವ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ನಿಮಗೆಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಇಂದು ನಾನು ನಿಮ್ಮ ಜೀವನದಲ್ಲಿ ನಡೆಯಬಹುದಾದ ನಿಮ್ಮ ಮನಸ್ಸಿನ ಬದಲಾವಣೆ ಅಥವಾ ನೀವು ಕಲಿತ ವಿದ್ಯೆಯಿಂದ ಅಥವಾ ನೀವು ಮಾಡುವ ಕೆಲಸದಿಂದ ಯಾವ ರೀತಿ ಹಣ ಬಂದು ಸೇರಲಿದೆ, ಯಾವ ರೀತಿ ನಿಮ್ಮ ಮನಸ್ಸನ್ನು ಬದಲಾದಂತೆ ನಿಮ್ಮ ಹಣ ಖರ್ಚಾಗೋಗುತ್ತೆ, ನಿಮ್ಮ ಮನಸ್ಸು ಸರಿಯಾಗಿ ಯೋಚನೆ ಮಾಡುವಂಥ ಸ್ಥಿತಿಯಲ್ಲಿದ್ದಾಗ ಹೇಗೆ ಹಣ ಬರುತ್ತದೆ, ಹೇಗೆ ನೀವು ಹಣವಂತರಾಗಲು ಸಾಧ್ಯ ಎಂಬುದನ್ನು ಇವತ್ತು ಹೇಳ್ಕೊಡ್ತೇನೆ. ಅಂತಹ ವಿಚಾರಗಳನ್ನು ತಿಳಿಯುವುದಕ್ಕಿಂತ ಮೊದಲು ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ನೀವು ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನಿಮಗೆ ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ಯಾವುದರ ಅವಶ್ಯಕತೆ ಇದೆಯೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ, ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ತುಂಬ ಜನರು ತಮ್ಮ ಭವಿಷ್ಯವನ್ನು ತಿಳಿಯುವಂತಹ ಕುತೂಹಲದಲ್ಲಿದ್ದಾರೆ. ಅಂತಹ ಆಸಕ್ತಿ ಮತ್ತು ನಂಬಿಕೆ ಇರುವಂತಹ ವ್ಯಕ್ತಿಗಳು ತಮ್ಮ ಹಸ್ತವನ್ನು ತೋರಿಸಿ ಯಾವ ರೀತಿ ಭವಿಷ್ಯವನ್ನು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ನಾವು ವಿವರಿಸುತ್ತೇವೆ. ನೀವು ಮನೆಯಲ್ಲೇ ಕುಳಿತುಕೊಂಡರೆ ಸಾಕು, ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತೆ. ಅದಕ್ಕಾಗಿ ನೀವು ಏನು ಮಾಡಬೇಕೆಂಬುದನ್ನು ತಿಳಿಯಬೇಕೇ? ಹಾಗಾದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮನೆಯಲ್ಲೇ ಕುಳಿತು ನೋಡಿ ತಿಳಿದುಕೊಂಡು ನಿಮ್ಮ ಜೀವನವನ್ನು ಯಾವ ರೀತಿ ರೂಪಿಸಿಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಯಲು ಸಾಧ್ಯ.
ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಹಾಯ್, ಎಸ್ ಅಥವಾ ನನ್ನ ಭವಿಷ್ಯ ತಿಳಿಯಬೇಕು, ಯಾವುದೇ ಒಂದು ವಿಷಯವನ್ನು ಹಾಗೆ ನೀವು ಮೆಸೇಜ್ ಮಾಡೋದು ಸಾಕು. ಕೂಡಲೇ ನಾವು ನಿಮಗೆ ಏನು ಮಾಡಬೇಕು, ನೀವು ಏನು ಮಾಡಿದರೆ ನಿಮ್ಮ ಹಸ್ತವನ್ನು ನೋಡಿ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸಿಕೊಡುತ್ತೇವೆ. ಅದರಂತೆ ನೀವು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ. ಈಗ ನಾನು ಇಂದಿನ ವಿಷಯ ಏನಂದರೆ, ನಾವು ಯಾವುದೇ ಒಂದು ರೇಖೆಯನ್ನು ನೋಡಿದಾಗ ಅದರಲ್ಲಿ ಕೆಲವು ಬದಲಾವಣೆಗಳನ್ನು ಕಾಣುತ್ತೇವೆ. ಈಗ ನೋಡು, ಹೃದಯ ರೇಖೆಯಾಗಿರ್ಬೋದು ಅಥವಾ ಜ್ಞಾನ ರೇಖೆಯಾಗಿರ್ಬೋದು, ಆಯುಷ ರೇಖೆಯಾಗಿರ್ಬೋದು, ಭಾಗ್ಯರೇಖೆ ಆಗಿರ್ಬೋದು. ಇದು ನಾಲ್ಕನ್ನು ನಾವು ಮೂಲ ರೇಖೆಗಳು ಅಥವಾ ಬೇಸಿಕ್ ಲೈನ್ ಅಂತೀವಿ. ಇಂತಹ ರೇಖೆಗಳಲ್ಲಿ ಏನಾದರೂ ಬದಲಾವಣೆಗಳು ಎಲ್ಲರ ಹಸ್ತದಲ್ಲೂ ಒಂದೇ ರೀತಿಯಾಗಿರುವುದಿಲ್ಲ. ಸಾಮಾನ್ಯವಾಗಿ ಹೆಚ್ಚಿನ ಜನರ ಹಸ್ತಗಳು ಬೇರೆ ಬೇರೆಯಾಗಿರುತ್ತದೆ. ಪ್ರತಿಯೊಬ್ಬರ ಹಸ್ತದಲ್ಲಿನ ಇನ್ನೊಂದು ಸಾಮಾನ್ಯವಾಗಿ ಹೆಬ್ಬಿಟ್ಟಲ್ಲಿರುವಂತಹ ಗೆರೆಗಳು ಬೇರೆ ಬೇರೆಯಾಗಿರುತ್ತೆ. ಅದಕ್ಕಾಗಿ ಎಲ್ಲರೂ ಹೆಬ್ಬಿಟ್ಟಿನ ಗುರುತು ಅವಶ್ಯಕ ಅಂತ ತೆಗಿತಾರೆ. ಹಾಗೆ ಪ್ರತಿಯೊಬ್ಬರಲ್ಲೂ ಅದರ ಸ್ವಲ್ಪ ವ್ಯತ್ಯಾಸ ಇದ್ದೇ ಇರುತ್ತದೆ. ಆದ್ದರಿಂದ ಆ ವ್ಯತ್ಯಾಸಗಳೇನು, ಅದರ ಸೂಚನೆಗಳೇನೆಂಬುದನ್ನು ತಿಳಿಯಬೇಕಾದರೆ ನೋಡಿ, ಈಗ ಹೃದಯ ರೇಖೆಯನ್ನು ನೋಡೋಣ. ಹೃದಯ ರೇಖೆ ನೋಡಿ, ಇದು ಹೃದಯ ರೇಖೆ ನಿಮಗೆ ಗೊತ್ತಿದೆ. ಕೆಲವರದು ಹೃದಯ ರೇಖೆ ಇಲ್ಲಿಗೆ ಮುಗಿದೋಗಿರುತ್ತೆ. ಎಲ್ಲಿಗೆ? ಈ ಶನಿ ಬೆರಳ ಕೆಳಗೇನೆ ಮುಗಿದೋಗಿರುತ್ತೆ. ಮತ್ತು ಕೆಲವರು ಶನಿ ಬೆರಳ ಶನಿ ಪರ್ವಕ್ಕೆ ಬಂದು ನಿಂತೋಗಿರುತ್ತೆ. ಇನ್ನು ಕೆಲವರಿಗೆ ಈ ಗುರುಪರ್ವ ಇದೆಯಲ್ಲ, ಗುರುಪರ್ವದಲ್ಲಿ ಬಂದು ಎರಡಾಗಿ ಎರಡಾಗಿ ಹೀಗೆ ಎರಡಾಗಿ ಇರುತ್ತೆ, ಹೀಗಿರುತ್ತೆ, ಹೀಗೆ ಕವಲೊಡೆದಿರುತ್ತದೆ, ಹೀಗೆ ಕವಲೊಡೆದಿರುತ್ತದೆ. ಅದನ್ನು ಇಂತಹ ಕವಲೊಡೆದಿರುವಂತಹ ವ್ಯಕ್ತಿಗಳಲ್ಲಿ ಅದನ್ನು ಇಮೋಷನ್ ಮತ್ತು ಅವರು ತುಂಬ ಇಮೋಷನಲ್ ಆಗಿರ್ತಾರೆ. ಅವರು ಬೇರೆಯವರಿಗೆ ಸಹಾಯ ಮಾಡುವುದರಲ್ಲಿ ಯಾವಾಗಲೂ ಮುಂದಿರುತ್ತಾರೆ. ಸಹಾಯ ಮಾಡುವುದರಲ್ಲಿ ಹೆಲ್ಪ್ಫುಲ್ ಪರ್ಸನ್ಸ್ ಅಂತ ನಾವು ಹೇಳ್ಬೋದು. ಇವರು ಸಮಾಜ ಸೇವೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತಾರೆ. ಮೃದು ಹೃದಯದವರಾಗಿರುತ್ತಾರೆ. ಪಾಂಡಿತ್ಯ, ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಂಡು ಅದರಂತೆ ಕೆಲಸ ಮಾಡುತ್ತಾರೆ. ಹೆಚ್ಚಿನ ತಿಳುವಳಿಕೆ ಉಳ್ಳವರಾಗಿರುತ್ತಾರೆ. ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಅದು ದೃಢವಾದ ನಿರ್ಧಾರವಾಗಿರುತ್ತದೆ. ಇದರಿಂದಾಗಿ ಅವರಿಗೆ ಹೆಸರು, ಹಣ, ಕೀರ್ತಿ ಎಲ್ಲವೂ ದೊರೆಯಲು ಸಾಧ್ಯತೆಗಳನ್ನು ಇದೆ ಎಂಬುದನ್ನು ನಾವು ಹೇಳಬಹುದು. ಅಂದರೆ ಹೀಗಿದ್ದಾಗ ಅವರ ಪಾಂಡಿತ್ಯದಿಂದ, ಅವರ ಮೃದು ಹೃದಯದಿಂದ ಅಥವಾ ಅವರ ಸ್ನೇಹಪರತೆಯಿಂದ ಅಥವಾ ಅವರ ಪಾಂಡಿತ್ಯದಿಂದ ಅವರು ಹೆಚ್ಚು ಹಣವನ್ನು ಸಂಪಾದನೆ ಮಾಡ್ತಾರೆ. ಹಾಗೂ ಅವರ ಹೆಸರು ಖ್ಯಾತಿಯನ್ನು ಪಡೆಯುತ್ತಾರೆ. ಆದರೆ ನಾನು ಇಲ್ಲಿ ಇದೆ ಅಂತ ಹೇಳಿದ್ರ ಮೇಲೆ ಇಲ್ಲಿ ಏನಾದರೂ ತೊಂದರೆ, ಇಲ್ಲಿ ಏನಾದರೂ ತೊಂದರೆ, ಇದರಿಂದ ಕೆಳಗೆ ರೇಖೆಗಳು ಅಂತಹ ದೋಷ ಫಲಗಳಿದ್ದರೆ ಈ ರೇಖೆ ಹೀಗಿದ್ದರೂ ಉಪಯೋಗ ಇಲ್ಲ ಎಂಬುದನ್ನು ನೀವು ತಿಳಿದುಕೊಳ್ಳಬೇಕು. ಅಂದರೆ ಈ ರೇಖೆಗಳಲ್ಲಿ ಯಾವ ದೋಷ ಫಲವೂ ಇಲ್ಲದೇ ಇದ್ದಾಗ, ಈ ಗುರುಪರ್ವವು ಎದ್ದಂತೆ ಹೆಚ್ಚು ಉಬ್ಬಿದಂತೆ ಇದ್ದಾಗ ಇಂತಹ ಫಲಗಳನ್ನು ಅನುಭವಿಸುತ್ತೀರಿ ಎಂಬುದು ಇದರ ತಾತ್ಪರ್ಯ. ಹಾಗೆ ನೀವು ಯಾವುದೇ ಒಂದು ಹಸ್ತದಲ್ಲಿ ಯಾವುದೇ ಒಂದು ಹೃದಯ ರೇಖೆಯನ್ನು ನೋಡಿದಾಗ ಗುರುಪರ್ವವನ್ನು ನೋಡಬೇಕು, ಅಥವಾ ಇದು ಎಲ್ಲಿ ಕೊನೆಗೊಂಡಿದೆ ಎಂಬುದನ್ನು ನೋಡಬೇಕು. ಅದರ ಮೇಲೆ ಕಟ್ಟಾಗಿ ಅಥವಾ ಅಡ್ಡ ರೇಖೆಗಳಾಗಿ ಬೇರೆ ಬೇರೆ ರೇಖೆಗಳು ಬಂದರೆ, ಈ ರೇಖೆಯಲ್ಲ, ಇಂಥ ಮುಖ್ಯವಾದ ರೇಖೆಯಲ್ಲ, ಬೇರೆ ಯಾವುದೋ ರೇಖೆಗಳು ಹೀಗೆ ಬಂದು ಕಟ್ಟಾಗಿದ್ದರೆ ಅದು ಫಲವನ್ನು ಕೊಡುವುದಿಲ್ಲ ಎಂಬುದು ಸೂಚ್ಯವಾಗಿ ಹೇಳಬೇಕಾಗಿದೆ. ಅಂದರೆ ಇವರು ಕೆಲಸದಲ್ಲೂ ತುಂಬ ಉತ್ಸಾಹಿಗಳಾಗಿ, ಯಾವುದೇ ಕೆಲಸ ಆಗಿರಲಿ ಅವರು ಕೆಲಸದಲ್ಲಿ ಉತ್ಸಾಹಿಗಳಾಗಿರುತ್ತಾರೆ. ಆ ರೀತಿ ಅವರಿಗೆ ಸೋಮಾರಿತನ ಎಂಬುದು ಗೊತ್ತೇ ಇರುವುದಿಲ್ಲ. ಅವರು ಆಲಸ್ಯವನ್ನು ಮರೆತು ಕಷ್ಟಪಟ್ಟು ದುಡಿಯುತ್ತಾರೆ. ಇದರಿಂದಾಗಿ ಅವರು ಹೆಚ್ಚಿನ ಹಣ ಮತ್ತು ಖ್ಯಾತಿಯನ್ನು ಪಡೆಯುವಂತಹ ವ್ಯಕ್ತಿಯಾಗಿರುತ್ತಾರೆ ಎಂಬುದು ಇದರ ತಾತ್ಪರ್ಯ ಎಂಬುದನ್ನು ಮತ್ತೊಮ್ಮೆ ಹೇಳ್ತಿದ್ದೇನೆ. ಒಂದು ವೇಳೆ ಇದು ಮೂರು ಕವಲುಗಳಾಗಿ ಒಡೆದಿದ್ದರೆ, ಹೀಗೆ ಮೂರು ಕವಲು, ಈಗ ನೋಡಿ, ಈಗ ಮೂರು ತ್ರಿಶೂಲ ಅಂತ ಹೀಗೆ ಮೂರು ಕವಲಾಗಿ ಒಡೆದರೆ ಇವರಲ್ಲಿ ಅಂತಹ ಶಕ್ತಿಗಳು, ಈಗ ಮೊದಲೇ ಹೇಳಿದಂತಹ ಶಕ್ತಿಗಳು ಇನ್ನೂ ಹೆಚ್ಚಾಗಿ ಕಂಡುಬರುತ್ತದೆ, ಇನ್ನೂ ಹೆಚ್ಚಾಗಿ ಕಂಡುಬರುತ್ತದೆ. ಇವರು ಎಂತಹ ಸಮಸ್ಯೆ ಬಂದರೂ ಸಹ ಅದಕ್ಕೆ ಅವರ ಪಾಂಡಿತ್ಯದಿಂದ ಅಥವಾ ಅವರ ಅನುಭವದಿಂದ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಹಿಡಿಯುವಂತಹ ಬುದ್ಧಿವಂತರಾಗಿರುತ್ತಾರೆ, ಜಾಣರಾಗಿರುತ್ತಾರೆ. ಮತ್ತು ಇವರು ಯಾವುದೇ ಪರಿಹಾರವನ್ನು ಒಮ್ಮೆಲೇ ಕಂಡುಕೊಳ್ಳುತ್ತಾರೆ. ಅವರು ಇವರಿಗೆ ಯಾವುದೇ ರೀತಿಯಲ್ಲಿ ಅವರಿಗೆ ಒಂದು ಸಂಶಯವೆನ್ನುವುದೇ ಇರುವುದಿಲ್ಲ. ಅಂದರೆ ಇವರು ರೆಡಿ, ಯಾವುದಕ್ಕೂ ರೆಡಿಯಾಗಿರುತ್ತಾರೆ, ಯಾವುದೇ ಸಿದ್ಧವಾಗಿರುತ್ತಾರೆ. ಯಾವುದೇ ಸಮಸ್ಯೆ ಬಂದರೂ ಅದನ್ನು ಪರಿಹರಿಸುವಂಥ ಪರ್ಫೆಕ್ಷನ್ ಇರುತ್ತೆ, ಅವರ ಪ್ರತಿಯೊಂದರಲ್ಲಿ ಪರ್ಫೆಕ್ಷನ್ ಇರುತ್ತದೆ. ಹಾಗೂ ಹೀಗೆ ಈ ರೇಖೆಯಲ್ಲಿ ಈ ರೀತಿಯಲ್ಲಿ ಬಂದಾಗ ಅವರಲ್ಲಿ ಪರ್ಫೆಕ್ಷನ್ ಇರುತ್ತೆ, ಅವರು ರೆಡಿಯಾಗಿರುತ್ತಾರೆ. ಅಂದರೆ ಅವರ ಜೀವನವೇ ಒಂದು ರೀತಿಯ ಪರೋಪಕಾರದಲ್ಲಿ ಆ ಪರರಿಗೂ ಇವರನ್ನು ಇಷ್ಟಪಡುವಂಥ ರೀತಿಯಲ್ಲಿರುತ್ತದೆ ಎಂಬುದು ಈ ರೀತಿಯ ರೇಖೆಯಲ್ಲಿ ಹೀಗೆ ಮೂರು ಕವಲುಗಳಿದ್ದಾಗ ಕಂಡುಬರುವಂತಹ ಒಂದು ಕಂಡುಬರುವಂತಹ ಒಂದು ಸೂಚನೆ. ಹೀಗೆ ನಾವು ಅದೇ ರೀತಿ ಈಗ ನಮ್ಮ ಜ್ಞಾನರೇಖೆಯ ಬಗ್ಗೆ ನೋಡೋಣ. ಇದು ಜ್ಞಾನರೇಖೆ. ಈ ಜ್ಞಾನರೇಖೆಯಲ್ಲಿ ಏನು ಕಂಡುಬಿಡುತ್ತಂದರೆ, ಜ್ಞಾನರೇಖೆ ಬುಧ ಬೆರಳಿನಲ್ಲಿ ದಾಟದೇ ಇದ್ದರೆ, ಬುಧ ಬೆರಳಿಗೆ ದಾಟದೇ ಇದ್ದಾಗ, ಅದು ಬುಧ ಬೆರಳನ್ನು ದಾಟದೇ ಇದ್ದರೆ ನೋಡಿ, ಈಗ ನೋಡಿ ಬುಧ ಬೆರಳು ಇಲ್ಲಿದೆ, ಇಲ್ಲಿ ತನಕ ಬಂದು ನಿಂತೋಗಿದೆ, ಇಲ್ಲಿಂದ ಮುಂದಕ್ಕೆ ಹೋಗಿಲ್ಲ. ದಾಟದೇ ಇದ್ದರೆ ಇದು ಜ್ಞಾನರೇಖೆ. ಈ ಬುಧ ಪರ್ವ ಇದೆಯಲ್ಲ, ಇಲ್ಲಿ ಬುಧ ಬೆರಳನ್ನು ದಾಟದೆ ಮುಂದಕ್ಕೆ ಹೋಗಿಲ್ಲ. ದಾಟದೇ ಇದ್ದರೆ ವಿಶಾಲ ಮನಸ್ಸಿನವರು, ಇವರು ವಿಶಾಲ ಮನಸ್ಸಿನವರಾಗಿರುತ್ತಾರೆ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ, ಯಾವುದೇ ಕೆಲಸ ಆದರೂ ತೆಗೆದುಕೊಳ್ಳುತ್ತಾರೆ. ಹಾಗೆ ಈ ರೇಖೆ ಹೀಗೆ ಕವಲೊಡೆದಿದ್ದರೆ, ಹೀಗೆ ಕವಲೊಡೆದಿದ್ದರೆ ಇವರು ಕಲ್ಪನಾಶಕ್ತಿ ಹೆಚ್ಚಾಗಿರುತ್ತದೆ. ಕತೆ, ಕಾದಂಬರಿ ಅಥವಾ ಸಿನಿಮಾ ಇಂಥ ವಿಷಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದು ಹಣ ಮಾಡುವುದನ್ನು ತಿಳಿದಿರುತ್ತಾರೆ. ಈ ರೀತಿಯಲ್ಲಿ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಒಂದು ದಾರಿಯನ್ನು ಅವರು ಕಂಡುಕೊಳ್ಳುತ್ತಾರೆ. ಅವರು ಈ ರೀತಿಯಲ್ಲಿ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ. ಒಂದು ವೇಳೆ ಇದು ಇನ್ನೂ ಬಗ್ಗಿದ್ದರೆ, ಇನ್ನೂ ಇದು ನೋಡಿ, ಇದು ಈ ರೇಖೆ ಹೀಗೆ ಚಂದ್ರಪರ್ವದ ಕಡೆ ಹೋಗಿದ್ದರೆ ಇವರ ಕಲ್ಪನಾಶಕ್ತಿ ಹೆಚ್ಚಾಗಿರುತ್ತದೆ. ಇವರ ಕಲ್ಪನಾಶಕ್ತಿ ಹೆಚ್ಚಾಗಿರುತ್ತದೆ. ಕಲಾವಿದರು, ಸಾಹಿತಿ, ಲೇಖನಗಳನ್ನು ಬರೆಯುವಂತೂ ಎರಡನ್ನೂ ಇರುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಅವರು ಸಾಹಿತಿಗಳಾಗಿ ಅಥವಾ ಕಲಾವಿದರಾಗಿ ಹೆಚ್ಚು ಹೆಸರನ್ನು ಪಡೆಯುತ್ತಾರೆ ಎಂಬುದು ಇದರ ಸೂಚನೆ. ಈಗ ನೋಡಿ, ನಾವು ಹೃದಯ ರೇಖೆಯನ್ನು ಹೇಳಿದ್ದೀವಿ, ಜ್ಞಾನ ರೇಖೆಯನ್ನು ಹೇಳಿದ್ದೀವಿ. ಈಗ ಆಯುಷ ರೇಖೆ, ಆಯುಷ ರೇಖೆಯಲ್ಲಿ ನೋಡಿ, ಆಯುಷ ರೇಖೆ ಹೀಗೆ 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 ಆಯುಷ ರೇಖೆಯಲ್ಲಿ ಹೀಗಿದ್ದಾಗ ಇವರು ಉತ್ತಮ ಸಂಗಾತಿಯನ್ನು ಹೊಂದಿರುತ್ತಾರೆ. ಇದು ಉತ್ತಮ ಸಂಗಾತಿಯನ್ನು, ಸಂಗಾತಿಯಿಂದ ಅವರಿಗೆ ಅವರ ಮನೆಯವರಿಂದ ಅಥವಾ ಸಂಗಾತಿಯ ನೆರವಿನಿಂದ ಇವರು ಶ್ರೀಮಂತರಾಗುತ್ತಾರೆ, ಹೆಚ್ಚು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹೊರದೇಶಕ್ಕೂ ಹೋಗುವಂತಹ ಒಂದು ಅವಕಾಶ ಇವರಿಗೆ ಒದಗಿ ಬರುವಂಥ ಸಾಧ್ಯತೆ ಇದೆ. ಅಂದರೆ ಆಧ್ಯಾತ್ಮಿಕ ವಿಚಾರದಲ್ಲೂ ಇವರಿಗೆ ಹೆಚ್ಚಿನ ಆಸಕ್ತಿ ಬೆಳೆದಿರುತ್ತದೆ. ಆಧ್ಯಾತ್ಮಿಕ ವಿಚಾರದಲ್ಲೂ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತಾರೆ. ಉತ್ತಮ ಸಂಸಾರಸ್ಥರು. ಈಗ ನೋಡಿ, ಇದು ಒಂದೇ ರೇಖೆ ನೋಡಿ, ಇದು ಇಲ್ಲೇ ಹಿಂಗಿದ್ದಾಗ ಇವರು ಉತ್ತಮ ಸಂಗಾತಿಯನ್ನು ಹೊಂದಿ ಸುಖ ಸಂಸಾರವನ್ನು ನಡೆಸುತ್ತಾರೆ. ಮನೆಯ ಜವಾಬ್ದಾರಿಯನ್ನು ಹೊರುವಂತಹ ವ್ಯಕ್ತಿಯಾಗಿರುತ್ತಾರೆ. ಹಾಗೆ ನೋಡಿ, ಈಗ ನಾವು ಹೃದಯ ರೇಖೆಯನ್ನು ನೋಡಿದ್ವಿ, ಜ್ಞಾನ ರೇಖೆಯನ್ನು ನೋಡಿದ್ವಿ, ಆಯುಷ ರೇಖೆಯನ್ನು ನೋಡಿದ್ವಿ. ಈಗ ನೋಡಿ, ಇದು ಯಾವುದಿದು? ಭಾಗ್ಯರೇಖೆ. ಭಾಗ್ಯರೇಖೆ ಹೀಗೆ ಕವಲೊಡೆದಿದ್ದರೆ ಅವರು ವೃದ್ಧಾಪ್ಯದಲ್ಲಿ ಎರಡು ವಿಧದಲ್ಲಿ ಅವರಿಗೆ ಆದಾಯ ಬರುವಂತಹ ಸಾಧ್ಯತೆ ಇದೆ ಎಂಬುದನ್ನು ತಿಳ್ಕೋಬೇಕು. ಅಂದರೆ ವೃದ್ಧಾಪ್ಯದಲ್ಲಿ ಅಂದರೆ 50-60, 50 ವರ್ಷ ದಾಟಿದ ಮೇಲೆ ಅವರಿಗೆ ಹೆಚ್ಚಿನ ಆದಾಯ ಬರುವಂತಹ ಸಾಧ್ಯತೆ ಇದೆ. ಈಗ ನೋಡಿ, ಇದು ನಮ್ಮ ಸೂರ್ಯರೇಖೆ. ಈ ಸೂರ್ಯರೇಖೆಯ ಮೇಲೆ ಹೀಗೆ ಒಂದು ತ್ರಿಕೋಣಾಕೃತಿ ಇದ್ದರೆ ಇವರು ನೌಕರಿ ಸೇರಿ ಅಥವಾ ಹೆಚ್ಚು ಠೇವಣಿಯನ್ನು ಹೂಡಿಕೆ ಮಾಡಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ, ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ ಎಂಬುದರ ಇದರ ಅರ್ಥ. ಹೀಗೆ ಹಲವು ವಿಧದಲ್ಲಿ ನಮ್ಮ ಈ ಬೇಸಿಕ್ ಲೈನ್ಗಳು ತುದಿಯಲ್ಲಿ ಕವಲೊಡೆದಾಗ ಏನೇನು ಪರಿಣಾಮಗಳಿದೆ ಎಂಬುದನ್ನು ಹೇಳ್ತೇವೆ. ಅಂದರೆ ಈ ರೀತಿ ನಾನು ಹೇಳಿದಂತಹ ಪರಿಣಾಮಗಳ ಬಗ್ಗೆ ಅದು ನನಗೆ ಯಾಕೆ ಸಿಕ್ಕಿಲ್ಲ, ನನ್ನ ಕೈ ಹೀಗಿದ್ದರೂ ನನಗೆ ಯಾಕೆ ಹಣವಾಗಿಲ್ಲ, ನಾನು ಖ್ಯಾತಿ ಯಾಕೆ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಆದರೆ ಬೇರೆ ಇತರೆ ದೋಷಫಲಗಳ ಚಿಹ್ನೆ ಎಲ್ಲೆಲ್ಲಿದೆ ಎಂಬುದನ್ನು ನೋಡಿ ತಿಳಿದುಕೊಂಡಾಗಲೇ ನಿಮಗೆ ಅದರ ಕಾರಣವನ್ನು ತಿಳಿಯಲು ಸಾಧ್ಯ. ಅಂದರೆ ಪ್ರತಿಯೊಬ್ಬರಲ್ಲೂ ಇದ್ದಂತಹ ಬೇರೆ ಬೇರೆ ದೋಷಫಲಗಳು ಇರುತ್ತೆ. ಈ ಚಿಹ್ನೆಗಳಲ್ಲಿ, ಈ ರೇಖೆಗಳಲ್ಲಿ ಸಲೀಸಾಗಿ ಶುಭಸೂಚಕವಾಗಿದ್ದರೆ ಮಾತ್ರ ನಿಮಗೆ ಉತ್ತಮ ಭವಿಷ್ಯವಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಇದರಲ್ಲಿ ನಂಬಿಕೆ ಮತ್ತು ಆಸಕ್ತಿ ಇದ್ದವರಿಗೆ ಅಂಥ ವಿಚಾರಗಳು ಇಷ್ಟವಾಗುತ್ತದೆ. ಈಗ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಆ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಹಸ್ತಗಳನ್ನು ನೀವೇ ಪರಿಶೀಲಿಸಿಕೊಳ್ಳಬಹುದು. ಇನ್ನು ನಿಮಗೆ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಮೂಲಕ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿಯಬೇಕೆಂದಾದರೆ ಇದರಲ್ಲೇ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ಎಸ್ ಅಂತ ಕಳಿಸಿ.
ಹಲೋ ಅಂತ ಕಳಿಸಿ. ಯಾವುದೇ ಕಳಿಸಿದ್ರು ನಾವು ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ನೀವು ಕುಳಿತುಕೊಂಡಲ್ಲಿಯೇ ನೀವು ನೋಡಲು ಸಾಧ್ಯ ಎಂಬುದನ್ನು ನಾವು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮಗೆ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲ್ನಲ್ಲಿ ನೀವು ನೋಡಿ ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡು ಜೀವನವನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.